akashavani. ನಮಸ್ಕಾರ, ವನಿತಾ ವಿಹಾರಕ್ಕೆ ಸ್ವಾಗತ. ಎಂದು ಕೇಳಿ ಬೌದ್ಧ ಧರ್ಮ ಮತ್ತು ಮಹಿಳೆ ಮಾತುಕತೆ. ಪಾಲ್ಗೊಳ್ಳುತ್ತಾರೆ ಹಿರಿಯ ಕವಿ, ಸಂಸ್ಕೃತಿ ಚಿಂತಕರು ಮತ್ತು ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಈ ಕೃತಿಗೆ 2022ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡೆದುಕೊಂಡವರಾದ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಮೇಡಮ್.
ನಮ್ಮದು ಬಹು ಧರ್ಮಗಳನ್ನು ಪಾಲಿಸುವ ದೇಶ. ಇಲ್ಲಿ ವೈವಿಧ್ಯತೆ ಇದೆ, ಏಕತೆಯೂ ಇದೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನರುದ್ಯಾನ ಅಂತ ಕವಿಗಳು ಈ ನಾಡಿನ ಹಿರಿಮೆ ಗರಿಮೆಗಳನ್ನು ಕೊಂಡಾಡಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ಅನುಸರಿಸುವ ಜನರಿದ್ದಾರೆ. ಅವರ ವಿಚಾರಗಳನ್ನು ಎಲ್ಲರಿಗೂ ತಿಳಿಸುವ ಪ್ರಯತ್ನಗಳು ಹಿಂದಿಗಿಂತ ಈಗ ಹೆಚ್ಚಾಗಿವೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಬುದ್ಧನ ಹೇಳಿಕೆಗಳು, ಚಿಂತನೆಗಳು ಇಂದಿನ 5G 4G ಕಾಲದಲ್ಲಿ ಮಹತ್ವವನ್ನು ಪಡ್ಕೊಂಡಿವೆ. ಈಗ ನಾವು ಬೌದ್ಧ ಧರ್ಮ, ಬುದ್ಧ ಮತ್ತು ಮಹಿಳೆ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬೌದ್ಧ ಧರ್ಮದ ಬಗ್ಗೆ ಸಂಕ್ಷಿಪ್ತವಾಗಿ ಒಂಚೂರು ಹೇಳೋದಾದರೆ,
ಬುದ್ಧ ತನ್ನ ಜ್ಞಾನೋದಯ ಆದಮೇಲೆ ಇದನ್ನು ಯಾರಿಗೆ ಹೇಳಲಿ ಅಂತ ಯೋಚನೆ ಮಾಡಿಕೊಂಡು ಹುಡ್ಕೊಂಡು ಹೋಗ್ತಾರೆ. ಅವರ ಗುರುಗಳು ಯಾರೂ ಸಿಕ್ಕಲ್ಲ, ಅವರು ಸಹ ತೀರ್ಕೊಂಡಿರ್ತಾರೆ. ಮತ್ತು ಸಾರನಾಥಕ್ಕೆ ಬಂದಮೇಲೆ ಬುದ್ಧ ಗಯದಲ್ಲಿ ಅವರಿಗೆ ಜ್ಞಾನೋದಯ ಆಗಿದ್ದು, ಸಾರನಾಥಕ್ಕೆ ನಡ್ಕೊಂಡು ಬರ್ತಾರೆ. ಬಂದು ಅಲ್ಲಿ 5 ಜನ ಹಿಂದೆ ಇದ್ದಂಥ ಸಹಪಾಠಿಗಳು ಸಿಗ್ತಾರೆ, ಅವರೇ ಶಿಷ್ಯರಾಗ್ತಾರೆ. ಆಮೇಲೆ 5 ಜನಗಳಿಗೆ ಏನು ಹೇಳ್ತಾರೆ ಅಂದರೆ, ನಾನು ಏನೋ ನಿಮಗೊಂದು ಹೊಸದನ್ನು ಹೇಳ್ತಾ ಇದ್ದೀನಿ, ನೀವು ಇದುವರೆಗೂ ಕೇಳಿರಲ್ಲ. ಇವರಿಗೆಲ್ಲ ಕುತೂಹಲ ಬರುತ್ತೆ, ಏನಿರ್ಬೋದು ಬುದ್ಧ, ಏನೋ ಕಳೆ ಇದೆಯಲ್ಲ ಅವ್ರ ಮುಖದಲ್ಲಿ, ಏನೋ ಹೊಸದಾಗಿ ಕಂಡುಹಿಡಿದಿರ್ಬೋದು ಅಂದ್ಬಿಟ್ಟು ಕುತೂಹಲದಿಂದ ಕೂತ್ಕೋತಾರೆ ಕೇಳೋಕ್ಕೆ. ಇವರು ಹೇಳ್ತಾರೆ, ನಾನು ಒಂದು ಹೊಸ ಜೀವನ ವಿಧಾನವನ್ನು ಕಂಡುಹಿಡ್ತೀನಿ, ಧಮ್ಮ ಅಂತ ಹೇಳ್ತಾರೆ ಅವರು. ಧಮ್ಮ ಅಂದರೆ ಪ್ರಕೃತಿ ನಿಯಮ ಅಂತ, ಧರ್ಮ ಅಂತ ಹೇಳಲ್ಲ ಬುದ್ಧ, ಧಮ್ಮ ಅಂತ ಪಾಲಿ ಭಾಷೆಯಲ್ಲಿ ಧಮ್ಮ. ಏನು ಅಂದರೆ, ನಾನು ದೇವರನ್ನು ಕುರಿತು ಹೇಳಲ್ಲ, ದೇವರು ಇಲ್ಲ ಅಂದರೆ ದೇವರನ್ನು ಕುರಿತು ಏನೂ ಹೇಳಲ್ಲ, ಏನೂ ಹೇಳಲ್ಲ.
ದೇವ್ರ ಬಗ್ಗೆ ನಾನೇನು
ಆಮೇಲೆ ಆತ್ಮವನ್ನು ಕುರಿತು ಏನೂ ಹೇಳಲ್ಲ. ನಾನು ಹೇಳೋದು ಮನುಷ್ಯರ ಬಗ್ಗೆ ಮಾತ್ರ, ಇಹದ ಬಗ್ಗೆ ಮಾತ್ರ, ಅಲೌಕಿಕವಾದದ್ದೇನು ಹೇಳಲ್ಲ. ಅಂದರೆ ಈ ಲೋಕವನ್ನು ಬಿಟ್ಟು ಬೇರೆ ಪರಲೋಕದ ಬಗ್ಗೆ ಏನೂ ಹೇಳಲ್ಲ. 3 ವಿಷಯಗಳನ್ನು ಕೇಳಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಏನಿದು ದೇವರಿಲ್ಲ ಅಂತಲೇ ಯಾವ ಧರ್ಮ ಇದೆ ಹೇಳ್ತಾ ಇದ್ದಾರೆ, ಆತ್ಮ ಇಲ್ಲ ಅಂದರೆ ಏನು, ಆತ್ಮ ಇಲ್ಲದೆ ಮನುಷ್ಯ ಹೇಗೆ ಬದುಕ್ತಾನೆ? ಹಾಗೆ ಮತ್ತು ಈ ಲೋಕ, ನಾವಿರೋ ಲೋಕ ಬಗ್ಗೆನೇ ಹೇಳೋದು ಒಂದು ಧರ್ಮನ, ಇಹಲೋಕದ ಬಗ್ಗೆ ಹೇಳ್ತೀನಿ ಅಂತಾರಲ್ಲ ಬುದ್ಧ ಅಂತ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಆವಾಗ ಕೇಳ್ತಾ ಕೂತ್ಕೋತಾರೆ ಇವರು. ಆವಾಗ ಇದು ಹೇಳೋದು 3 ಮೂಲ ತತ್ವಗಳು ಅನಿಚ್ಛ, ದುಃಖ, ಅನತ್ತ. ಅಂದರೆ ಎಲ್ಲವೂ ಬದಲಾಗುತ್ತೆ, ಯಾವುದೂ ಶಾಶ್ವತ ಅಲ್ಲ.
ಅಂದರೆ ಬೇರೆ ಧರ್ಮಗಳಲ್ಲಿ ದೇವರು ಶಾಶ್ವತವಾಗಿರ್ತಾನೆ, ಆತ್ಮ ಶಾಶ್ವತವಾಗಿರುತ್ತೆ, ಎಲ್ಲವೂ ಪ್ರತಿಯೊಂದು ಬದಲಾಗತ್ತೆ. ಎರಡು ಸಂಯೋಜಕ ವಸ್ತುಗಳಿಂದ ಇಲ್ಲದೆ ಯಾವ ವಸ್ತುವಿಗೂ ಅಸ್ತಿತ್ವ ಇಲ್ಲ ಅಂತ.
ಎರಡೂ ಬೇಕು.
ಯಾಕೆ ಆತ್ಮ ಇಲ್ಲ ಅನ್ನೋದಕ್ಕೆ ಅವನು ಹೇಳೋದು, ಆತ್ಮ ಅನ್ನೋದು ಇಲ್ಲ ಅನ್ನೋದಕ್ಕೆ ಈ ಪ್ರಪಂಚದಲ್ಲಿ ಯಾವುದೋ ಎಕ್ಸಿಸ್ಟೆನ್ಸಿಗೆ ಬರಬೇಕಾದ್ರೆ ಎರಡು ಸಂಯೋಜಕ ವಸ್ತು ಇರಬೇಕು. ಅಂದರೆ ಮನುಷ್ಯ ಅಂದರೆ ನಾಮ ಮತ್ತು ರೂಪ, ರೂಪ ಶರೀರ, ನಾಮ ಅಂದರೆ ಮನಸ್ಸು. ಅದರಲ್ಲಿ ನಾಲ್ಕು ಭಾಗಗಳಿವೆ. ಮತ್ತು ದುಃಖ ಅನ್ನೋದು ಅದೊಂದು ಮನುಷ್ಯನಿಗೆ ಸ್ಥಾಯಿಯಾದ ಗುಣ. ದುಃಖ ಇಲ್ದಾಗ ತಾನೇ ನಾವು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಸಂತೋಷ ಸಿಗೋದು ದುಃಖ ಓಡಿಸ್ದಾಗ, ಕತ್ತಲೆ ಹೋದ ಮೇಲೆ ತಾನೇ ಬೆಳಕು ಬರೋದು.
ಹೌದು.
ನಾವು ಮೂಲತಃ ಕತ್ತಲಲ್ಲಿದ್ದೀವಿ, ಬೆಳಕನ್ನು ಹುಡುಕೋದನ್ನು ಆತ ಹೇಳ್ತಾನೆ.
ಹಾ.
ಅದಕ್ಕೆ ಒಂದು ಭಾಳ ಒಳ್ಳೆ ಮಾತು ಹೇಳಿದ್ದು ಬುದ್ಧ, ನಿನಗೆ ನೀನೇ ಬೆಳಕು ಅಂತ. ಅತ್ತ ದೀಪೋ ಭವ, ನಿನಗೆ ನೀನೇ ಬೆಳಕಾಗುವಂತ.
ಈ ಒಂದು ಬೌದ್ಧ ಧರ್ಮ ಮಹಿಳೆಯರಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನ ಕೊಟ್ಟಿದೆ ಅನ್ನೋದು ಕೂಡ ಸತ್ಯ.
ಹೌದು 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 ಹೌದು, ಖಂಡಿತವಾಗ್ಲು.
ಹೆಣ್ಣು ಮಕ್ಕಳಿಗೆ ಸಂಬಂಧ ಪಡದೇ ಇರುವಂಥ ವಿಷಯ ಯಾವುದೂ ಇಲ್ಲ ಅಂತಾನೆ ಹೇಳಬಹುದು. ಹೀಗಿರುವಾಗ ಬುದ್ಧ ಹಾಗೆ ಬೌದ್ಧ ಧರ್ಮ ಈ ವಿಷಯದ ಬಗ್ಗೆ ನಾವು ಮಾತಾಡ್ತಾ ಇರಬೇಕಾದ್ರೆ ಬುದ್ಧನ ಕಾಲದಲ್ಲಿ ಮಹಿಳೆಯರ ಬದುಕಿನಲ್ಲಿ ಏನೇನು ಬದಲಾವಣೆಗಳಾಯ್ತು ಅನ್ನೋದ್ರ ಬಗ್ಗೆ ತಾವು ಮಾಹಿತಿಯನ್ನು ಕೊಡಬೇಕು.
ಬುದ್ಧನ ಕಾಲದಲ್ಲಿ ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ಕ್ರಾಂತಿಕಾರಕ ಬದಲಾವಣೆಗಳಾದವು. ಬುದ್ಧನ ಚಿಂತನೆಯಲ್ಲೇ ಮಾನವೀಯ ಸ್ಪರ್ಶ ಇದೆ, ಸಮಾನತೆಯ ತುಡಿತ ಇದೆ, ವಿವೇಕ ಕಾಣಿಸ್ತದೆ ಅಲ್ಲಿ. ಬಾಬಾ ಸಾಹೇಬರು ಹಿಂದೂ ಸ್ತ್ರೀಯ ಉನ್ನತಿ ಮತ್ತು ಅವನತಿ ಅಂತ ಒಂದು ಸಂಪುಟದಲ್ಲಿ ಬರೀತಾರೆ. ಬೌದ್ಧ ಧರ್ಮದಲ್ಲಿ ಸ್ತ್ರೀಯರನ್ನು ಹೇಗೆ ನಡೆಸ್ಕೊಳಿಸ್ತಿದ್ರು ಅಂತಲೇ ವಿವರಿಸ್ತಾರೆ. ಗಾಂಧಾರಿ ಸುತ್ತ ಅಂತ ಒಂದಿದೆ. ಅದರಲ್ಲಿ ಬುದ್ಧ ತನ್ನ ಸಾಕುತಾಯಿಯಾದ ಮಹಾಪ್ರಜಾಪತಿಯನ್ನು ಪರಿಚಯಿಸುವಾಗ ಹೇಳ್ತಾನೆ, ನನ್ನ ತಾಯಿ ಅಮಲು ಭರಿಸುವ ಪದಾರ್ಥವನ್ನು ಸೇವಿಸುವುದಿಲ್ಲ, ಸುಳ್ಳು ಹೇಳುವುದಿಲ್ಲ ಅಂತೆಲ್ಲ ಹೇಳ್ತಾನೆ. ಅಂದರೆ ಏನರ್ಥ ಅಂದರೆ ಆ ಕಾಲದಲ್ಲಿ ಜೀವನ ಪದ್ಧತಿ ಹೇಗಿತ್ತು ಅಂತ ಇದೊಂದು ಸುಳಿವು ಕೊಡುತ್ತೆ. ಆವಾಗ ಈ ಮೋಜಿನ ಅಂಶಗಳು ಇತ್ತು, ಅದು ಹೆಚ್ಚಾಗಿತ್ತು, ಜೀವನವನ್ನು ಸಂಭ್ರಮಿಸಬೇಕು ಅಂತ. ಬುದ್ಧ ತನ್ನ ತಾಯಿಯನ್ನು ಹಾಗಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಅಲ್ಲಿ ಎರಡು ಅತಿರೇಕಗಳಿದ್ವು ಬುದ್ಧನ ಕಾಲದಲ್ಲಿ. ಒಂದು ಈ ರೀತಿ ಸಂಭ್ರಮಿಸೋದು, ಇನ್ನೊಂದು ನಿಗ್ರಂಥರು ಅಂದರೆ ಜೈನರು ಅಲ್ಲಿ ಅತಿಯಾದ ದೇಹದಂಡನೆ ಮಾಡೋದು, ಅತಿಯಾದ ಉಪವಾಸಗಳು ಅಂಥವಿಂದ ದಂಡಿಸ್ಕೊಡ್ತಾ ಇದ್ರು ಅವರು.
ವಿಜೃಂಭಣೆ.
ಆ ಎರಡಕ್ಕೆ ಮಧ್ಯೆ ಬುದ್ಧ ಮಧ್ಯಮ ಮಾರ್ಗವನ್ನು ಕಂಡುಹಿಡಿದ. ಗಂಡ ಹೆಂಡತಿಯರ ಬಗ್ಗೆ ಒಂದು ಚೆನ್ನಾಗಿ ಹೇಳ್ತಾನೆ. ಪತಿ ತನ್ನ ಪತ್ನಿಗೆ 5 ರೀತಿಯಲ್ಲಿ ಉಪಚರಿಸಬಹುದು. ಗೌರವಿಸುವುದರ ಮೂಲಕ ಉಪಚರಿಸಬಹುದು, ನಿಂದಿಸಿ ಕಡೆಗಣಿಸದೇ ಇರುವ ಮೂಲಕ ಉಪಚರಿಸಬಹುದು, ಅವಳಿಗೆ ನಿಷ್ಠನಾಗಿರುವ ಮೂಲಕ ಉಪಚರಿಸಬಹುದು, ಅವಳಿಗೆ ಅಧಿಕಾರವನ್ನು ನೀಡುವ ಮೂಲಕ ಮತ್ತು ಅವಳಿಗೆ ಆಭರಣಗಳನ್ನು ಕೊಡಿಸುವುದರ ಮೂಲಕ. ಹೀಗೆ ನಡೆದುಕೊಂಡ್ರೆ ಪತ್ನಿ ಪ್ರೀತಿಪೂರ್ವಕವಾಗಿ ಸ್ಪಂದಿಸ್ತಾಳೆ ಅಂತ ಹೇಳ್ತಾನೆ.
ಸಹಜ.
ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಹಾಗೆಯೇ ಈ ಅವಿವಾಹಿತ ಹುಡುಗಿಯರನ್ನ, ಹೆಣ್ಣುಮಕ್ಕಳನ್ನ ಟೀಕಿಸೋದು ಕಂಡು ಬರಲ್ಲ ಬುದ್ಧನ ಕಡೆಯಿಂದ. ಅವರು ತಂದೆ ತಾಯಿಗಳ ಪೋಷಣೆಯಲ್ಲಿ ಇರಬಹುದಿತ್ತು, ಅವರು ಆಸ್ತಿಯನ್ನು ಹೊಂದಬಹುದಾಗಿತ್ತು. ನಿಮಗೆ ಗೊತ್ತಿದೆ, ಆವಾಗೆಲ್ಲ ಮಹಿಳೆಯರಿಗೆ ಆಸ್ತಿ ಹಕ್ಕು ಏನೂ ಇರಲಿಲ್ಲ.
ಇರಲಿಲ್ಲ.
ಆಮೇಲೆ ಗುಲಾಮರು ಮತ್ತು ಜಮೀನಿನ ಮೇಲೆ ಅಧಿಕಾರ ಹೊಂದಬಹುದಿತ್ತು, ಅಂದರೆ ಅವಿವಾಹಿತ ಹೆಣ್ಮಕ್ಳು ಕೂಡ. ಸೊ ಬುದ್ಧ ಸ್ತ್ರೀಯರನ್ನು ಸಮಾನವಾಗಿ ಗೌರವಿಸ್ತಿದ್ದ. ಸಮಾನತೆ ಮತ್ತು ಸೋದರತೆ ಅವನ ಮೂಲ ಮಂತ್ರ. ಆ ಅಂದಿನ ಕಾಲದಲ್ಲಿ ಮಹಿಳೆಯರಿಗೆ ಸಮಾನತೆ ಇರಲಿಲ್ಲ. ಅದನ್ನು ವಿರೋಧಿಸಿಯೇ ಬುದ್ಧ ಏನೋ ಮಾರ್ಪಾಡುಗಳು ಮಾಡಬೇಕು ಅಂತ ಬಂದು ಮಧ್ಯಮ ಮಾರ್ಗವನ್ನು ಕಂಡುಹಿಡಿದ. ಅದಕ್ಕೆ ಒಂದು ಎಲ್ಲರನ್ನು ಸಮಾನವಾಗಿ ಗೌರವಿಸ್ತಿದ್ದ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಅವನು ಒಂದು ಸಲ ವೈಶಾಲಿಗೆ ಬರ್ತಾನೆ. ಅಲ್ಲಿ ಆಮ್ರಪಾಲಿ ಅಂತ ಒಬ್ಬಳು ಇರ್ತಾಳೆ.
ಹ್ಮ್
ಅವಳು ತುಂಬ ಶ್ರೀಮಂತೆ, ತುಂಬ ಪ್ರಖ್ಯಾತಳು ಕೂಡ. ಅವಳು ಬುದ್ಧನ ಹತ್ರ ಹೋಗ್ಬಿಟ್ಟು ನಮಸ್ಕಾರ ಮಾಡಿ, ಸ್ವಾಮಿ ನಮ್ಮ ಮನೆಗೆ ತಾವು ಭೋಜನಕ್ಕೆ ಬರಬೇಕು ನಾಳೆಗೆ ಮೊದಲನೇದು ಅಂತ ಆಹ್ವಾನ ಕೊಡ್ತಾಳೆ. ಬುದ್ಧ ಒಪ್ಕೊಳ್ತಾರೆ. ತಕ್ಷಣ ಅವರು ಅವಳ ಬಗ್ಗೆ ಎಲ್ಲ ತಿಳ್ಕೊಂಡು ಏನೂ ಅಂದ್ಕೊಳ್ಳಲ್ಲ, ಅವರು ನಮ್ಮ ಶಿಷ್ಯರ ಜೊತೆ ಬರ್ತೀನಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ವೈಶಾಲಿ ರಾಜ ಇರ್ತಾನೆ, ಅವನು ಬುದ್ಧರನ್ನು ಆಹ್ವಾನಿಸಬೇಕು ಅಂತ ಹೋಗ್ತಾ ಇರ್ತಾನೆ.
ಹ್ಮ್
ಹೋಗ್ತಾ ಇರಬೇಕಾದ್ರೆ ಇವಳು ಅಲ್ಲಿಂದ ಆಹ್ವಾನಿಸಿ ಬರ್ತಾ ಇರ್ತಾಳೆ. ಇಬ್ಬರ ರಥಗಳು ಒಟ್ಟಿಗೆ ಸಂಧಿಸ್ತವೆ. ಆಗ ಇವನು ಕೇಳ್ತಾನೆ, ಏನು ಅಮ್ರಪಾಲಿ ಎಲ್ಲಿ ಹೋಗಿದ್ದೆ ಅಂತ. ನಾನು ಈಗ ಬುದ್ಧರನ್ನು ಆಹ್ವಾನ ಮಾಡಿದ್ದೀನಿ, ಒಪ್ಪಿಕೊಂಡಿದ್ದಾರೆ, ನಾಳೆ ನಮ್ಮ ಮನೆಗೆ ಭೋಜನಕ್ಕೆ ಬರ್ತಾರೆ. ಇವನಿಗೆ ಹೊಟ್ಟೆ ಕಿಚ್ಚಾಗ್ಬಿಡುತ್ತೆ, ಏನು ಮೊದಲು ಮೊದಲು ಮನೆಗೆ ಹೋಗೋದಾ, ನನ್ನ ಮನೆಗೆ ಊಟಕ್ಕೆ ಬರಬೇಕು, ನಾನು ಈ ನಾಡಿನ ರಾಜ, ನನಗೆ ಬಿಟ್ಕೊಡೋ ಅವಕಾಶನ ಅಂತಾರೆ. ಇಲ್ಲ ಇಲ್ಲ ಬಿಟ್ಕೊಡಲ್ಲ, ಅಂಥ ಅವಕಾಶವನ್ನು ಬಿಟ್ಕೊಡಲ್ಲ. ಇವನು ಹೇಳ್ತಾನೆ, ನಿನಗೇನು ಬೇಕು ಕೇಳಕ್ಕೆ ಕೊಡ್ತೀನಿ, ನಿನಗೆ ವಜ್ರ ವೈಡೂರ್ಯ ಆಭರಣಗಳು ಬೇಕು ಕೊಡ್ತೀನಿ, ಆದರೆ ನಾನು ಬುದ್ಧರನ್ನು ನಾಳೆ ಭೋಜನ ಕೊಡಬೇಕು ಅಂತ. ಆದರೆ ಅವಳು, ನೀನು ನಿನ್ನ ರಾಜ್ಯ ಬರ್ಕೊಡ್ತೀನಿ ಅಂದರೂ ಕೊಡಲ್ಲ ನಾನು ಈ ಅವಕಾಶನ ಅಂತಾಳೆ.
ಹ್ಮ್
ಸರಿ, ಇವನು ಮತ್ತೆ ಬುದ್ಧರ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ನಮಸ್ಕಾರ ಮಾಡಿ, ಸ್ವಾಮಿ ನಾಳೆ ನಮ್ಮ ಮನೆಗೆ ಊಟಕ್ಕೆ ಬರಬೇಕು ದಯವಿಟ್ಟು ಅಂತ. ಅವ್ರು ಹೇಳ್ತಾರೆ, ಈಗಾಗಲೇ ಒಬ್ಬರು ಬಂದು ನನ್ನ ಆಹ್ವಾನವನ್ನು ಒಪ್ಪಿಸಿ ಹೋಗಿದ್ದಾರೆ, ನಾನು ಮತ್ತೆ ಇನ್ನೊಂದು ದಿನ ಬರ್ತೀನಿ ನಿಮ್ಮ ಮನೆಗೆ, ನಾಳೆ ಕಷ್ಟ ಅಂದೆ. ಇಲ್ಲ, ಮೊದಲು ನಾನು ಈ ನಾಡಿನ ರಾಜ, ನಮ್ಮ ಮನೆಗೆ ಬರಬೇಕು ಅಂತ ಹೇಳಿ. ಬುದ್ಧರು ಆಕೆ ಯಾರೇ ಆಗಲಿ ಆಮ್ರಪಾಲಿಗೆ ನಾನು ಒಪ್ಪಿಗೆ ಕೊಟ್ಟಿದ್ದೀನಿ, ಅದರಿಂದ ನಿಮ್ಮ ಮನೆಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಮ್
ಆಮೇಲೆ ಅವನು ನಿರಾಶನಾಗಿ ವಾಪಸ್ ಬರ್ತಾನೆ. ಅವರು ಆವಾಗ ಮತ್ತೆ ಅವ್ರ ಮನೆಗೆ ಊಟಕ್ಕೆ ಹೋಗ್ತಾರೆ.
ರಾಜ.
ಆಮ್ರಪಾಲಿ ತನ್ನ ವೈಭವೋಪೇತವಾದ ಮನೆ ಅದು, ಅಲ್ಲಿ 500 ಜನ ಶಿಷ್ಯರಿಗೆ ಊಟ ಹಾಕ್ತಾಳೆ. ಅಲ್ಲೆಲ್ಲ ಊಟ ಆದಮೇಲೆ ಮತ್ತೆ ಪ್ರವಚನ ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಬರ್ತಾರೆ. ಸೊ ಇದು ಒಂದು ಬುದ್ಧರ ಕಾಲದಲ್ಲಿ, ಅಂದರೆ ಬುದ್ಧ ಪ್ರಾಕ್ಟೀಸ್ ಮಾಡಿದಂಥ ಒಂದು ಸಮಾನತೆ, ಎಲ್ಲರೂ ಒಂದೇ ಅಂತ ತಿಳ್ಕೊಂಡಿದ್ದಕ್ಕೆ ಇದು ಒಂದು ಬಹಳ ದೊಡ್ಡ ಉದಾಹರಣೆ ಅವರು.
ಹ್ಮ್, ಖಂಡಿತ ಹೌದು.
ಹೌದು. ಆಮೇಲೆ ಇನ್ನೊಂದು ನಿಮಗೆ ಗೊತ್ತಿದೆ, ಬುದ್ಧ ಯಜ್ಞಯಾಗಾದಿಗಳ ವಿರುದ್ಧ ಇದ್ದಾಗ, ಮೂಢನಂಬಿಕೆಗಳ ವಿರುದ್ಧ ಇದ್ದ.
ಹ್ಮ್
ಒಂದು ಸಲ ಈ ಪಸೆ ನದಿಯನ್ನು ರಾಜನ ಹೆಂಡತಿ ಮಲ್ಲಿಕಾ ಅಂತ ಇರ್ತಾಳೆ, ಅವಳು ಹೋಗಿ ಚರ್ಚೆ ಮಾಡ್ತಾಳೆ. ಅದಕ್ಕೆ ಮುಂಚೆ ಪಸೆ ನದಿ ರಾಜನಿಗೆ ಒಂದು 16 ಕನಸುಗಳು ಬೀಳ್ತವೆ, ಕೆಟ್ಟ ಕೆಟ್ಟ ಕನಸುಗಳು. ಆ ಕನಸುಗಳು ಬಿದ್ದಾಗ ಅವನೇನು ಮಾಡ್ತಾನೆ, ಎಲ್ಲ ಪುರೋಹಿತರು ಕರೆದ್ಬಿಟ್ಟು ಕೇಳ್ತಾನೆ, ನನಗೆ ಈ ಥರದ ಕನಸುಗಳೆಲ್ಲ ಬಿದ್ದಿವೆ, ಏನು ಇದರದ ಅರ್ಥ ಅಂತ. ಅವರು ಪುರೋಹಿತರು, ಓ ಇದು ಭಾಳ ದುರಂತದ ಸೂಚನೆ, ನೀವು ಯಜ್ಞಗಳು ಮಾಡಬೇಕು, ಯಾಗ ಮಾಡಬೇಕು, ಅದಕ್ಕೆಲ್ಲ ತಯಾರು ಮಾಡಬೇಕಾಗಿದೆ, ಸುಮಾರು ಒಂದು ತಿಂಗಳು ಮಾಡಬೇಕು ಅಂತೆಲ್ಲ ಹೇಳಿ ಭಾಳ ಖರ್ಚುಗಳು ಪ್ರಾಣಿ ಬಲಿ ಇವೆಲ್ಲ ಮಾಡಬೇಕಲ್ಲ, ಅದಕ್ಕೆ ತಯಾರಿ ಮಾಡ್ಕೊಳ್ಳೋಣ ಅಂತ ತಯಾರಿ ಮಾಡ್ತಿರ್ತಾರೆ. ಈ ಮಲ್ಲಿಕ ಅದನ್ನು ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡು ಅಯ್ಯೋ ಮತ್ತೆ ಈತ ಯಜ್ಞಗಳು ಮಾಡಿ ಪ್ರಾಣಿಗಳನ್ನು ಎಲ್ಲರಿಗೂ ಬಲಿ ಕೊಟ್ಟು ನಾಶ ಮಾಡ್ತಾನಲ್ಲ, ವ್ಯರ್ಥ ಅಲ್ಲ ಇದು ಅಂದ್ಬಿಟ್ಟು ಏನು ಮಾಡ್ತಾಳೆ ಇವಳು, ಬುದ್ಧನ ಹತ್ರ ಹೋಗ್ತಾಳೆ.
ಹ್ಮ್
ಹೋಗ್ಬಿಟ್ಟು, ಸ್ವಾಮಿ ನಮಗೆ ನನ್ನ ಯಜಮಾನನಿಗೆ ಈ ಥರ ಕನಸುಗಳು ಬಿದ್ದಿವೆ, ಆದರೆ ಅವರು ಕೇಳ್ಕೊಂಡು ಯಜ್ಞ ಮಾಡಬೇಕು ಅಂತ ಇಷ್ಟೆಲ್ಲ ತಯಾರು ಮಾಡ್ಕೋತಿದ್ದಾರೆ, ತುಂಬ ನಷ್ಟ ಆಗುತ್ತೆ, ಏನಾದರೂ ಮಾಡ್ತೀರಾ ಅಂತ. ಕೊನೆಗೆ ಪಸೆ ನದಿಯನ್ನು ಕರೆಸ್ತಾರೆ. ಅವನು ಕರೆಸ್ಕೊಂಡ್ಬಿಟ್ಟು ನಿನಗೇನೇನು ಕನಸು ಬಿತ್ತು ಅಂತ ಕೇಳ್ತಾರೆ. ಅವರೆಲ್ಲ ಹೇಳ್ತಾರೆ 16 ಥರದ ಕೆಲವು ವಿಚಿತ್ರ ಕನಸುಗಳನ್ನು ಹೇಳ್ತಾರೆ. ಇವರು ಮೊದಲೇ ಸೈಕಾಲಜಿಸ್ಟ್, ಇವರು ಮನಃಶಾಸ್ತ್ರದಲ್ಲಿ ಮನಸ್ಸಿನ ಬಗ್ಗೆ ಬಹಳ ಮಾತಾಡಿದ್ದಾರೆ.
ಹ್ಮ್ ಹೌದು.
ಅದಕ್ಕೊಂದು ದೊಡ್ಡ ಗ್ರಂಥವೇ ಇದೆ ಅಭಿಧಮ್ಮ ಅಂತ. ಅದರಲ್ಲಿ ಏನೂ ಇಲ್ಲ ಈ ಥರ ಅಂದ್ಬಿಟ್ಟು ಅವರು ಹೇಳಿ ಸಮಾಧಾನ ಮಾಡಿ ಕಳಿಸ್ತಾರೆ. ಆವಾಗ ಯಜ್ಞನ ಕ್ಯಾನ್ಸಲ್ ಮಾಡ್ಕೋತಾನೆ ಅವನು, ರದ್ದು ಮಾಡ್ತಾನೆ ಅದನ್ನೆಲ್ಲ.
ಹ್ಮ್ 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 ಹ್ಮ್
ಸಮಾಜವನ್ನು ಸ್ವಸ್ಥವಾಗಿ ಮುನ್ನಡೆಸ್ಕೊಂಡು ಹೋಗುವಂಥ ಆಶಯಗಳನ್ನೇ ಬುದ್ಧ
ಅಂದರೆ ಯಾವುದೇ ಖರ್ಚಿಲ್ಲದೆ, ಅದ್ದೂರಿ ಆಡಂಬರಗಳಿಲ್ಲದೆ ಎಲ್ಲರಿಗೂ ನಿಲುಕುವಂಥ ಬದುಕನ್ನು ಜನರು ಅನುಸರಿಸಬೇಕು, ಆ ದಿಕ್ಕಿನಲ್ಲಿ ಸಾಗಬೇಕು ಅನ್ನೋದು ಬುದ್ಧನ ಆಶಯ ಆಗಿತ್ತು.
ಹ್ಞೂ ಹ್ಞೂ ಹೌದು. ಮತ್ತು ಮಹಿಳೆಯರಿಗೂ ಪುರುಷರಿಗೂ ಏನು ವ್ಯತ್ಯಾಸ ಇಲ್ಲ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಇದೆ.
ರಾಜ ಮತ್ತು ಬುದ್ಧ.
ಬುದ್ಧ ಮಾತಾಡ್ತಾ ಕೂತಿರ್ತಾರೆ. ಅವನು ಸೇವಕ ಬಂದು ಕಿವಿಯಲ್ಲಿ ಹೇಳ್ತಾನೆ. ಏನು ಹೇಳ್ತಾನೆ ಅಂದರೆ, ಮಲ್ಲಿಕ ಅಂದರೆ ಅವ್ರ ಹೆಂಡತಿಗೆ ಒಂದು ಹೆಣ್ಣು ಮಗುವಾಗಿದೆ ಅಂತ. ಹೆಣ್ಣು ಮಗುವಾಗಿದೆ ಅಂದ ತಕ್ಷಣ ಈ ರಾಜನ ಮುಖ ಕುಂದುತ್ತೆ, ಕಳೆಗುಂದುತ್ತೆ.
ಹ್ಮ್
ಆಮೇಲೆ ಬುದ್ಧರಿಗೆ ಗೊತ್ತಾಗತ್ತಿದು. ಅದಕ್ಕೆ ಅವ್ರು ಹೇಳ್ತಾರೆ, ಓ ರಾಜನೇ, ಮಹಿಳೆಯರು ಪುರುಷರಿಗಿಂತಲೂ ಉತ್ತಮರು, ಸದ್ಗುಣಿಯರು, ಪವಿತ್ರರು. ಅಂತಹ ಶ್ರೇಷ್ಠ ಪತ್ನಿಗೆ ಸಾಮ್ರಾಜ್ಯವನ್ನು ಆಳುವ ಮಗ ಹುಟ್ಟಬಹುದು, ಯಾಕೆ ಯೋಚನೆ ಮಾಡ್ತೀಯ ನೀನು ಅಂತ ಸಮಾಧಾನ ಮಾಡ್ತಾರೆ ಅವರಿಗೆ.
ಹ್ಮ್
ನೋಡಿ, ಅಂದರೆ ಹೆಣ್ಣು ಗಂಡಿನ ಬಗ್ಗೆ ತಾರತಮ್ಯ ಇಲ್ಲದೆ ಸಮಾನತೆಯನ್ನು ಕಂಡಂಥ.
ಹ್ಮ್ ಹೆಣ್ಣಿನ ವಿಶೇಷ ಗುಣಗಳನ್ನು ಅವ್ರು ಹೇಳ್ತಾರಲ್ಲಿ.
ಹೌದು ಹೌದು ಹೌದು.
ಹ್ಮ್
ಪ್ರಜಾಪತಿ ಎಂತೆಂಥ ವಿಷಯಗಳು ಮಹಿಳೆಯರ ಬಗ್ಗೆ ಮಾತಾಡಿದ್ದಾರೆ ಅಂತಂದರೆ ಆಶ್ಚರ್ಯ ಆಗುತ್ತೆ ನಮಗೆ. ಮಹಾಪ್ರಜಾಪತಿ ಗೌತಮಿ ಒಂದು ಬಿಕ್ಕುಣಿ ಸಂಘ ಕಟ್ಟಿರ್ತಾರೆ. ಅಲ್ಲಿ ಬಹಳ ಹೆಂಗಸರೇ ಇರ್ತಾರಲ್ಲ, ಅವ್ರಿಗೆ ಮುಟ್ಟಾದಾಗ ಕೆಲವು ಭಾಳ ಜನ ತುಂಬ ಸ್ವಲ್ಪ ಸಮಸ್ಯೆಗಳಾಗ್ತಿರ್ತವೆ. ಅದಕ್ಕೆ ಏನು ಮಾಡಬೇಕು ಅಂತ ಬುದ್ಧರನ್ನು ಕೇಳ್ತಾಳೆ ಬಂದವಳು. ನೋಡಿ, ಎಷ್ಟು ಮುಕ್ತ ಮನಸ್ಸು ಬಂದ್ಬಿಟ್ಟು ಈ ರೀತಿ ನಮ್ಮ ಬಿಕ್ಕುಣಿಯರು ಮುಟ್ಟಾಗ್ತಾರೆ, ಯಾವ ಥರದ ಬಟ್ಟೆ ಕೊಡಬೇಕು ಎತ್ತ ಅಂತೆಲ್ಲ ಕೇಳಿಕೊಂಡು, ಆಮೇಲೆ ಇವರು ಬುದ್ಧರು ಕೂಡ ಓಪನ್ ಆಗಿ ಹೇಳ್ತಾರೆ, ಯಾವ ಥರ ಬಟ್ಟೆಯನ್ನು ಹೊಸೆದು ಒಂದು ಕಡಗೀಲಿನಂತೆ ಧರಿಸೋಕೆ ಹೇಳಿ, ಕೌಪೀನದಂತೆ ಧರಿಸೋಕೆ ಹೇಳಿ ಅಂತ ಹೇಳಿ ಕಳಿಸ್ತಾರೆ.
ಮುಕ್ತ ಮನಸ್ಸು, ಮುಕ್ತ ವಾತಾವರಣ
ಅಷ್ಟು ಉದಾರವಾದ ಮನಸ್ಸು ಮತ್ತು ಮಹಿಳೆಯರ ಬಗ್ಗೆ ಉದಾರವಾಗಿ ಮಾತಾಡ್ತಾರೆ
ಹೆಣ್ಮಕ್ಳ ವೈಯಕ್ತಿಕ ಸಮಸ್ಯೆಗಳ ಬಗ್ಗೆ ಕೂಡ ಪರಿಹಾರ ಕೊಡೋಷ್ಟು ಅವ್ರು ಯೋಚನೆ ಮಾಡ್ತಾ ಇದ್ರು.
ಕೂಡ ಹೇಳ್ತಾ ಇದ್ದರು. ಆಮೇಲೆ ಕೆಲವರಿಗೆ ಮಹಿಳೆಯರು ಅಂದರೆ ಒಂದು ಪೂರ್ವಗ್ರಹ ಪೀಡಿತವಾದ ನಂಬಿಕೆಗಳಿದ್ವಲ್ಲ, ಹೆಂಗಸರು ಹಾಗೆ ಹೀಗೆ ಅಂತ, ಅದನ್ನು ಬುದ್ಧ ಒಪ್ಪಲ್ಲ.
ಹ್ಮ್.
ಬೌದ್ಧ ಧರ್ಮದ ಮೂಲ ತತ್ವಗಳಲ್ಲಿ ಒಂದು ಅನಿಚ್ಛ ಅಂತ, ಒಂದು ಅನಿಚ್ಛ, ದುಃಖ, ಅನರ್ಥ. ಅಂದರೆ ಅನಿಚ್ಛ ಅಂದರೆ ಯಾವಾಗಲೂ ಬದಲಾವಣೆ ಆಗೋದು, ಯಾವುದೂ ಶಾಶ್ವತ ಅಲ್ಲ.
ಹ್ಮ್. ಚಂಚಲ.
ದುಃಖ ದುಃಖ ಇದೆ ಜೀವನದಲ್ಲಿ. ಮತ್ತು ಅನರ್ಥ ಅಂದರೆ ಆತ್ಮ, ಅನಾತ್ಮ, ಆತ್ಮ ಇಲ್ಲ ಅಂತ. ಈ ಮೂರು ತತ್ವಗಳ ಮೇಲೆ ಧರ್ಮ ಬೆಳೆದಿರೋದು. ಅದಕ್ಕೆ ಈ ಪೂರ್ವಗ್ರಹದಿಂದ ಒಪ್ಕೊಂಡಿರುವಂಥ ಮಾತನ್ನು ಒಪ್ಪಲ್ಲ ಬುದ್ಧ. ಅದು ಯಾವುದೂ ಸತ್ಯ ಅಲ್ಲ, ಎಲ್ಲವೂ ಬದಲಾಗ್ತವೆ. ಅವರು ನೀವೆಲ್ಲ ಏನು ಅಭಿಪ್ರಾಯಗಳು ಕೂಡ ಅದು ಕೂಡ ಬದಲಾಗುತ್ತೆ ಅಂದ್ಬಿಟ್ಟು ಹೇಳ್ತಾರೆ. ಅವರು ಹೇಳ್ತಾರೆ, ಮುಂಚೆ ಎಲ್ಲ ಇದ್ದಿದ್ದು ಈ ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಗಂಡಸರಿಗೆ ಮಾತ್ರ, ಮೋಕ್ಷ ಸಿಗಬೇಕಾದ್ರೆ ಗಂಡಸರಿಗೆ ಹಾಗೆ ಅಂತಲ್ಲ.
ಹ್ಮ್.
ಆದರೆ ಬೌದ್ಧ ಧರ್ಮದಲ್ಲಿ ಬುದ್ಧ ಹೇಳೋದು ಹೆಣ್ಣು ಮಕ್ಕಳು ಕೂಡ ನಿರ್ವಾಣ ಪಡಿಬೋದು. ಇದರಲ್ಲಿ ಸ್ವರ್ಗ ಮೋಕ್ಷ ಅನ್ನೋದಿಲ್ಲ, ನಿರ್ವಾಣ ಅಂತ. ಹೆಣ್ಮಕ್ಳು ಕೂಡ ನಿರ್ವಾಣ ಪಡಿಬಹುದು ಅಂತ ಹೇಳ್ತಾರೆ. ನಿರ್ವಾಣ ಸಾಧ್ಯ ಅಂಥೇಳಿ ಸುಮಾರು ಅರಹಂತರು ಅಂತಾರೆ, ನಿರ್ವಾಣ ಪಡೆದವ್ರಿಗೆ ಅರ್ಹಂತರು ಅಂತಾರೆ. ಅಂತ 500 ಬಿಕ್ಕುಣಿಯರ ಹೆಸರುಗಳನ್ನು ಒಂದು ಸುತ್ತದಲ್ಲಿ ಉಲ್ಲೇಖಗಳಿದೆ. ಅಂದರೆ ಎಲ್ಲ ಸಮಾನವಾಗಿ ಅವರು ಕೂಡ ಸನ್ಯಾಸ ತಗೋಬೋದಾಗಿತ್ತು, ಬಿಕ್ಕುಣಿ ಆಗ್ಬೋದಾಗಿತ್ತು, ತಪಸ್ಸು ಮಾಡ್ಬೋದಾಗಿತ್ತು,
ಹ್ಮ್. ಗಂಡಸರು ಹೇಗೆ ಅವರ ಒಂದು ಸಿದ್ಧಿಗೋಸ್ಕರ ಏನೇನು ಕ್ರಮಗಳನ್ನು ತಗೊಳ್ತಾರೆ, ಹಾಗೆ ಹೆಣ್ಮಕ್ಳು ಕೂಡ ಮಾಡಬಹುದು.
ಎಲ್ಲ ರೀತಿಯಲ್ಲಿ. ಹೌದು.
ಅದರಲ್ಲೇನು ಅಡೆತಡೆಗಳು, ನೀವು ಮಾಡಬೇಡಿ, ಆ ಥರದ್ದೇನು ಈ ಒಂದು ಬೌದ್ಧ ಧರ್ಮದಲ್ಲಿ ಇಲ್ಲ.
ಏನೂ ಇಲ್ಲ. ಇಲ್ಲ. ಯಾವುದೇ ಪ್ರಾಚೀನ ನಾಗರಿಕತೆ ಅಥವಾ ಧರ್ಮದಲ್ಲಿ, ಬೌದ್ಧ ಧರ್ಮದಲ್ಲಿ ಉಲ್ಲೇಖಿಸಿರುವಷ್ಟು ಹೆಂಗಸರ ಉಲ್ಲೇಖ ಇಲ್ಲ. ಅಷ್ಟರ ಮಟ್ಟಿಗೆ ಇವರು ಉಲ್ಲೇಖ ಮಾಡಿದ್ದಾರೆ. ಬಿಕ್ಕುಣಿಯರೇ ಒಂದು ಸಂಘ ಕಟ್ಕೊಂಡಿದ್ರು. ಆ ಬಿಕ್ಕುಣಿಯರು ಅದು ಅವ್ರನ್ನ ಥೇರಿಗಳು ಅಂತ, ಅಂದರೆ ಹಿರಿಯರನ್ನ ಥೇರಿ ಅಂತಾರೆ, ಹಿರಿಯ ಗಂಡಸರಿಗೆ ಥೇರಗಳು ಅಂತಾರೆ.
ಹ್ಮ್.
ಸೊ ಇವರೆಲ್ಲರೂ ಒಂದು ಅಲ್ಲಿ ಅವರೆಲ್ಲರೂ ತಾವು ಕವಿತೆಗಳು ಬರೆದಿದ್ದಾರೆ, ಕಥೆಗಳನ್ನು ಬರೆದಿದ್ದಾರೆ.
ಹ್ಮ್.
ಹೀಗೆ ಅವರಲ್ಲಿ ತೇರಿಗಾಥ ಅಂತ ಒಂದು ಇದೆ. ಸುತ್ತಪಿಟಕದಲ್ಲಿ ಖುದ್ದಕ ನಿಕಾಯ ಅಂತ ಒಂದೇ, ಅದರಲ್ಲಿ ತೇರಿಗಾಥ ಅನ್ನೋದೊಂದು ಚಾಪ್ಟರ್ ಬರುತ್ತೆ. ಸುಮಾರು 73 ಹಿರಿಯ ಬಿಕ್ಕುಣಿಯರ ಬರೆದ 500ರಷ್ಟು ಒಂದು ವಚನಗಳ ಥರ, ಕವಿತೆ ಅಥವಾ ವಚನ ಏನಾದ್ರು ಅನ್ಕೋಬೋದು, ಎಲ್ಲನೂ ಬರೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಬದುಕಿಗೆ ಬೇಕಾಗಿರುವಂಥ ಒಂದಷ್ಟು ಸಾಲುಗಳು, ಪದ್ಯಗಳ ಥರ.
ಅವರು ಅಷ್ಟೊಂದು ಬರೆದಿರೋದೆಲ್ಲ ಸಿಗುತ್ತೆ. ಈಗ ಒಂದು ಸಾಹಿತ್ಯವನ್ನೇ ಸೃಷ್ಟಿ ಮಾಡಿದ್ದಾರೆ.
ಹ್ಮ್ ಹ್ಮ್.
ಬುದ್ಧರು ಮಹಿಳೆಯರು ಅನುಭವಿಸುವ 5 ಬಗೆಯ ಯಾತನೆಗಳನ್ನು ಪಟ್ಟಿ ಮಾಡ್ತಾರೆ ಅವರು. ಏನು ಅಂದರೆ ನೋಡಿ, ಮಹಿಳೆ ಎಳೆ ವಯಸ್ಸಿನಲ್ಲೇ ತವರು ಬಿಡಬೇಕಾಗತ್ತೆ, ಮದುವೆ ಆದಮೇಲೆ ಹೋಗ್ಬೇಕಾಗತ್ತಲ್ವ.
ಹ್ಮ್.
ಎರಡನೇದು ಋತುಚಕ್ರದ ನೋವು ಅನುಭವಿಸೋದು. ಮೂರನೇದು ಅವಳು ಗರ್ಭ ಧರಿಸ್ಬೇಕಾಗತ್ತೆ, ಅದು ಒಂದು ನೋವು ಅವಳಿಗೆ.
ಹೌದು,
ಆಮೇಲೆ ಮಗುವಿಗೆ ಜನ್ಮ ನೀಡುವಾಗ ಅಪರಿಮಿತವಾದ ಯಾತನೆಯನ್ನು ಅನುಭವಿಸ್ತಾಳೆ.
ಅದೊಂದು ಪುನರ್ಜನ್ಮನೆ.
ಆಮೇಲೆ ಕೊನೆಯದಾಗಿ ಸದಾ ಗಂಡನ ಸೇವೆಯಲ್ಲಿ ನಿರತರಾಗಿರ್ಬೇಕಲ್ಲ, ಈ ಥರದ್ದು ಎಷ್ಟು ನೋಡಿ 5 ವಿಷಯಗಳನ್ನು ಆತ ಬುದ್ಧರು ಗುರುತಿಸಿ ಮಹಿಳೆಯರಿಗೆ ಎಷ್ಟು ವಿಶೇಷವಾದ, ಗಂಡಸರಿಗೆ ಇಲ್ಲದೇ ಇರೋ ಕಷ್ಟಗಳು ಇವನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ ಅವರು.
ಹ್ಮ್. ಗುರುತಿಸಿ. ಹೌದು. ಎಕ್ಸಾಕ್ಟ್ಲಿ, ಹೌದು. ಹ್ಮ್. ಹ್ಮ್.
ಪುರುಷ ಮತ್ತು ಮಹಿಳೆಯಲ್ಲಿ ಏನೂ ಭೇದ ಇಲ್ಲ ಅನ್ನೋದಕ್ಕೆ ಅವರು ಹೇಳೋ ಮಾತು. ಪುರುಷನಿಗೆ ಲೈಂಗಿಕವಾಗಿ ಯಾವುದು ಸಹಜವೋ ಅದು ಮಹಿಳೆಗೂ ಸಹಜ. ಸನ್ನೋಗತ ಸುತ್ತ ಅಂತ ಒಂದಿದೆ, ಆ ಸುತ್ತದಲ್ಲಿ ಹೇಳ್ತಾರೆ, ತನ್ನಲ್ಲಿರುವ ಹೆಣ್ತನದ ಅರಿವಿನಿಂದ ಹೆಣ್ಣು ಗಂಡಸಿನತ್ತ, ಗಂಡಸು ತನ್ನ ಪುರುಷತ್ವದ ಅರಿವಿನಿಂದ ಹೆಂಗಸಿನತ್ತ ಆಕರ್ಷಿತರಾಗುವುದು ಸಹಜ ಹೇಳ್ತಾರೆ. ಸೊ ಈ ಇಬ್ಬರೂ ಲೋಕದ ಬಂಧನಕ್ಕೆ ಅಂಟಿಕೊಂಡಿದ್ದಾರೆ. ಅದರಲ್ಲಿ ಯಾರು ಹೆಚ್ಚು ಯಾರು ಕಮ್ಮಿ ಅಲ್ಲ, ಇಬ್ಬರೂ ಸಮಸಮವಾಗಿಯೇ.
ಆದರೆ ಹೆಣ್ಣಿಗೆ ಕೆಲವು ನಿರ್ಬಂಧಗಳು, ಗಂಡಿಗೆ ಕೆಲವು ಸ್ವಾತಂತ್ರ್ಯಗಳನ್ನು ಕೊಟ್ಟಿರೋದನ್ನು ನಾವು ಗಮನಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಬೌದ್ಧ ಧರ್ಮದಲ್ಲಿ ಅಥವಾ ಬುದ್ಧನ ಪ್ರಕಾರ ಹಾಗೇನೂ ಇಲ್ಲ.
ಹೌದು,
ಮನುಷ್ಯ ಜಾತಿ ಅಂದಮೇಲೆ ಹೆಣ್ಣಾಗಲಿ ಗಂಡಾಗಲಿ ಇಬ್ಬರು ಸಮಾನರು.
ಎಲ್ಲ ಒಂದೇ. ಹೌದು, ಸಮಾನರು ಅಂತಾನೆ.
ಅದು ಅದು ಆದರೆ ಹೆಚ್ಚು ವಿಶೇಷ ಅಂತಲೇ ಹೇಳಿದರೆ ಕೆಲವು ವಿಷಯಗಳನ್ನು ಉಲ್ಲೇಖ ಮಾಡಿಬಿಟ್ಟು ಹೆಣ್ಣು ಒಂದು ರೀತಿ ವಿಶೇಷ ಅಂತಲೇ ಯಾರೊಬ್ಬರು ಇಂಗ್ಲೀಷ್ ಕವಿ ಹೇಳ್ತಾರಲ್ಲ, ಹೆಣ್ಮಕ್ಳು ತುಂಬ ದಡ್ರು, ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಏನು ಕೆಪಾಸಿಟಿ ಇದೆ ಅಂತ ಹೇಳಿ.
ಹ್ಞೂ ಹೌದು. ಹ್ಞೂ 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 ನೋಡಿ, ಅದಕ್ಕೆ ವಿರುದ್ಧವಾಗಿ ನಮ್ಮ ಬುದ್ಧ.
ಹಾಂ, ಅಲ್ಲ ಅಲ್ಲ ಸರ್, ಅವ್ರು ಏನು ಹೇಳ್ತಾರೆ ಅಂದರೆ ಹೆಣ್ಣಿಗೆ ನೀವೇನೇ ಕೊಟ್ಟರು ಅವಳು ಅದನ್ನು ಡಬಲ್ ತ್ರಿಬಲ್ ಮಾಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ನೀವು ಒಂದಿಷ್ಟು ಏನಾದರೂ ದವಸ ಧಾನ್ಯ ಕೊಟ್ಟರೆ ಅವಳು ಅಡುಗೆ ಮಾಡಿ ಮನೆಯವರೆಲ್ಲರಿಗೂ ಬಡಿಸ್ತಾಳೆ.
ಹ್ಞೂ ಹ್ಞೂ
ಆಮೇಲೆ ನೀವು ಅವಳಿಗೆ ಸ್ಪರ್ಮ್ ಕೊಟ್ಟರೆ ಅವಳು ಮಕ್ಕಳನ್ನ ಕೊಡ್ತಾಳೆ.
ಮಕ್ಕಳು ಕೊಡ್ತಾ.
ಆಮೇಲೆ ನೀವು ಒಂದು ಗೂಡು ಥರ ಕೊಟ್ಟರೆ ಅವಳು ಅದನ್ನು ಮನೆಯನ್ನಾಗಿ ಒಂದು ನಂದನವನ್ನಾಗಿ ಮಾಡ್ತಾಳೆ ಅನ್ನೋ ಥರದಲ್ಲಿ ಬುದ್ಧನ ಈ ಮಾತುಗಳು ಕೂಡ ಅದಕ್ಕೆ ಹೋಲಿಸಬಹುದಾದಂಥ ಒಂದು ವಿಷಯ.
ಹ್ಞೂ ಹ್ಞೂ ಹೌದು, ಖಂಡಿತ ಖಂಡಿತವಾಗ್ಲು.
ಹ್ಮ್.
ನೋಡಿ, ದಾಂಪತ್ಯದ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, ದಾಂಪತ್ಯ ಅಂದರೆ ಪತ್ನಿ ಪತಿಗೆ ಅನುವರ್ತಿಯಾಗಿರುವುದಲ್ಲ, ಬದಲಾಗಿ ಸಹವರ್ತಿಯಾಗಿರುವುದು. ನೋಡಿ ಎಷ್ಟು ಒಳ್ಳೆಯ ಮಾತು.
ಹ್ಮ್. ಜಸ್ಟ್ ಹೇಳಿದ್ದನ್ನು ಕೇಳೋದಷ್ಟೇ ಅಲ್ಲ, ಜೊತೆ ಜೊತೆಯಾಗಿ.
ಹ್ಞೂ ಅಲ್ಲ ಅಲ್ಲ, ಸಹವರ್ತಿ, ಇಬ್ಬರೂ ಸಮಸಮಾನರಾಗಿ ಬಾಳಬೇಕು, ಪತಿ ಪತ್ನಿಯರ ಸಂಬಂಧ ಸಮಾನ ನೆಲೆಯಲ್ಲಿರಬೇಕು ಅಂತ ಬೋಧಿಸ್ತಾರೆ ಅವರು. ಮಹಿಳೆಯರಿಗೆ ಬಹಳ ಅಪಾರವಾದ ಗೌರವ ಮತ್ತು ಸ್ಥಾನಗಳನ್ನು ಕೊಟ್ಟವನು ಬುದ್ಧ. ಇದನ್ನು ನಾವು ಗಮನಿಸಬೇಕು. ಪ್ರಾರಂಭದಲ್ಲಿ ಆತನಿಗೆ ಒಂದಷ್ಟು ಮಹಿಳೆಯರನ್ನು ಸಂಘಕ್ಕೆ ಸೇರಿಸ್ಕೊಳ್ಳಲ್ಲ ಅಂತ ಮೊದಲು ಹೇಳಿದ್ರು ಬುದ್ಧ.
ಹೌದು, ತುಂಬ ಎಚ್ಚರವಾಗಿರಬೇಕು ಮಹಿಳೆಯರ ವಿಷಯದಲ್ಲಿ.
ಬುದ್ಧನ ಸಾಕುತಾಯಿ ಮಹಾಪ್ರಜಾಪತಿ ಗೌತಮಿ ಒಂದು ಸಲ ಬುದ್ಧರು ಎಲ್ಲ ಮುಗಿಸ್ಕೊಂಡು ಇವರು ಬುದ್ಧರು ಒಂದು ಸಲ ಕಪಿಲವಸ್ತುವಿಗೆ ಬರ್ತಾರೆ. ಇವರ ಮೂಲ ರಾಜನ ಶುದ್ಧೋಧನ ಇದ್ದ ಬಂದು ಎಲ್ಲರನ್ನು ನೋಡಿಕೊಂಡು ಹೋಗುವಾಗ ಮಹಾಪ್ರಜಾಪತಿ ಹೇಳ್ತಾರೆ, ನೋಡಪ್ಪ, ಶುದ್ಧೋಧನನು ತೀರ್ಕೊಂಡ್ರು, ನನಗೆ ಬೇರೆ ಏನೂ ದಾರಿಲ್ಲ, ನಾನು ಬಿಕ್ಕುಣಿ ಆಗಬೇಕು, ನನಗೆ ಅನುಮತಿ ಕೊಡಿ ಅಂತ. ಅದಕ್ಕೆ ಅಂದರೆ ಭಿಕ್ಷು
ಬಿಕ್ಕುಣಿ ಅಂತ ಹೇಳಿದ್ರೆ ಆ ಒಂದು ಸಂಸಾರ ಅಥವಾ ಕುಟುಂಬದ ಬಂಧನವನ್ನು ತೊರೆದು
ಬಿಟ್ಟು ಚೀವರ ಹಾಕ್ಕೊಂಡು, ಅಂದರೆ ಕಾವಿ ಹಾಕ್ಕೊಂಡು ಗಂಡಸರು ಹೇಗೆ ಸನ್ಯಾಸಿ ಥರ, ಸನ್ಯಾಸಿನಿ ಬಿಕ್ಕುಣಿ ಅಂತ, ಸನ್ಯಾಸಿನಿ, ನಾನು ಬಿಕ್ಕುಣಿ ಆಗ್ತೀನಿ ಅಂತ ಹೇಳ್ತಾಳೆ.
ಹ್ಮ್. ಸನ್ಯಾಸಿಯ ಹಾಗೆ ಅದನ್ನ ಬಿಕ್ಕುಣಿ ಅಂತ ಹೇಳ್ತಾರೆ ಬೌದ್ಧ ಧರ್ಮದಲ್ಲಿ. ಹ್ಮ್
ಅದಕ್ಕೆ ಇವರು ಒಪ್ಪಲ್ಲ, ಬೇಡ ಮಹಿಳೆಯರಿಗೆ ಕಷ್ಟ ಆಗುತ್ತೆ, ಸಂಘಕ್ಕೆ ಸೇರೋದು ಕಷ್ಟ ಆಗುತ್ತೆ ಅಂತ ಅಷ್ಟೇ ಹೇಳ್ಬಿಟ್ಟು ಬಂದುಬಿಡ್ತಾರೆ. ಇವರು ವೈಶಾಲಿಗೆ ಬರ್ತಾರೆ. ಮಹಾಪ್ರಜಾಪತಿ ಬಿಡೋದಿಲ್ಲ, ತನ್ನ ಹಿಂಬಾಲಕಿಯರಿರ್ತಾರಲ್ಲ ಅವ್ರನ್ನೆಲ್ಲ, ಅವರು ಸುಮಾರು 500 ಜನಗಳಾಗ್ತಾರೆ ಹೆಣ್ಣುಮಕ್ಕಳು. ಅವರೆಲ್ಲರೂ ನಾವು ಬಿಕ್ಕುಣಿಗಳಾಗ್ತೀವಿ ಅಂತ ತಯಾರಾಗಿರ್ತಾರೆ. ಸರಿ, ಅವರೆಲ್ಲ ತಯಾರಾಗೇ ಕಾವಿ ಉಟ್ಟುಕೊಂಡೇ ಬರಿಗಾಲಲ್ಲಿ ನಡ್ಕೊಂಡು ವೈಶಾಲಿಗೆ ಬರ್ತಾರೆ. ಬಹಳ ದೂರ ಇದೆ ಅದು.
ಹ್ಮ್
ಬರ್ತಾ ಕಾಲೆಲ್ಲ ಇದು ಒಡೆದು ರಕ್ತ ಸುರಿದೆಲ್ಲ ಆಗಿರುತ್ತೆ.
ರಕ್ತ
ಅಷ್ಟು ಕಷ್ಟಪಟ್ಕೊಂಡು ನಡ್ಕೊಂಡು ಬಂದಿರ್ತಾರೆ. ಬಂದ್ಬಿಟ್ಟು ಮತ್ತೆ ಬುದ್ಧರ ಹತ್ರ ಕೇಳೋದಕ್ಕೆ ಆಗೋದೇ ಇಲ್ಲ, ಹೋಗೋಕ್ಕಾಗಲ್ಲ. ಅವರು ಆಗೋದಿಲ್ಲ, ಮಹಿಳೆಯರು ಬಂದರೆ ತೊಂದರೆ ಆಗುತ್ತೆ. ಮತ್ತೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಅವರ ಶಿಷ್ಯ ಇತ್ತು, ಪಟ್ಟ ಶಿಷ್ಯ ಆನಂದ ಇರ್ತಾನೆ. ಆನಂದನ ಹತ್ರ ಹೋಗ್ಬಿಟ್ಟು ಹೇಳ್ಕೊತಾರೆ ಇವರು, ನೋಡಿ ನಾವೆಲ್ಲರೂ ತೀರ್ಮಾನಿಸಿದ್ದೀವಿ, ನಾವು ಬಿಕ್ಕುಣಿ ಆಗಬೇಕು, ನಾವೇನು ತೊಂದರೆ ಕೊಡಲ್ಲ, ನಾವು ಇವರು ಹೇಗಿರ್ತಾರೋ ಹಾಗಿರ್ತೀವಿ, ಶಿಸ್ತನ್ನು ಪಾಲಿಸ್ತೀವಿ, ಏನೆಲ್ಲ ಇದೆ ಅಂತ. ಕೊನೆಗೆ ಆನಂದ ಹೋಗಿ ಬುದ್ಧರ ಹತ್ರ ಹೇಳ್ತಾರೆ.
ಹೇಳ್ತಾರೆ,
ಅವರು ಮನವೊಲಿಕೆ ಮಾಡ್ತಾರೆ, ಈ ಥರ ಒಪ್ಕೊಳ್ಳೋದು ಒಳ್ಳೆಯದು ಬಂತೇಜಿ, ಬಂತೇಜಿ ಅಂದರೆ ಗುರುಗಳೇ ಅಂತ ಹೇಳೋ ರೀತಿ ಬೌದ್ಧರು ಬಂತೆ ಅಂತ ಕರೀತಾರೆ ತಮ್ಮ ಗುರುಗಳನ್ನ. ಒಪ್ಕೊಳ್ಳೋದು ಒಳ್ಳೆಯದು, ಇಲ್ಲಾಂದರೆ ನಾವು ಕೂಡ ಬೇರೆಯವ್ರ ಥರ ಮಹಿಳೆಯರನ್ನು ದೂರ ಇಟ್ಟಂಗಾಗತ್ತೆ, ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರಲ್ಲ, ಹಾಗಾಗಿ ನಾವು ಸೇರಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾರೆ.
ದೂರ ಇಟ್ಟಂಗಾಗತ್ತೆ.
ಕೊನೆಗೆ ಇವ್ರಿಗೂ ಯೋಚನೆ ಮಾಡಿ ಆಗಲಿ, ಆದರೆ ನಾನು ಒಂದು 8 ಷರತ್ತುಗಳನ್ನು ಹಾಕ್ತೀನಿ, ಆ ಷರತ್ತುಗಳನ್ನು ಒಪ್ಕೊಳ್ಳೋದಿದ್ದರೆ ಅವ್ರನ್ನ ಸೇರಿಸ್ಕೊಳ್ಳಿ ಅಂತಾರೆ. ಆ ಷರತ್ತುಗಳು ಏನು ಅಂತಂದರೆ, ಅವರು ಒಬ್ಬ ಬಿಕ್ಕುಗೆ ಬಿಕ್ಕುಣಿ ಒಂದು ರೆಸ್ಪೆಕ್ಟ್ ಕೊಡಬೇಕು, ವಂದಿಸಬೇಕು ಅವರು.
ಹ್ಮ್
ಹಾಗೆ ಒಂದಷ್ಟು 8 ಷರತ್ತುಗಳಿದೆ, ಅದೆಲ್ಲ ಎಲ್ಲ ಒಪ್ಕೊಳ್ತಾರೆ. ಒಪ್ಕೊಂಡ ಮೇಲೆ ಬಿಕ್ಕುಣಿ ಸಂಘವನ್ನು ಮಾಡ್ಕೋತಾರೆ ಅವರು. ಬುದ್ಧ ಹೇಳಿದ್ರು ಹೀಗೆ ಅಂತಿದೆ. ಅದು 1000 ವರ್ಷಗಳಿರುವ ಬೌದ್ಧ ಧರ್ಮ ಮಹಿಳೆಯರು ಬಂದರೆ 500 ವರ್ಷಗಳಿಗೆ ಇಳಿಬೋದು ಅಂತ ಒಂದು ಮಾತು ಹೇಳಿದ್ದಾರೆ ಅಂತಿದೆ.
ಹ್ಮ್
1000 ಹೆಚ್ಚು ವರ್ಷಗಳು ಇದ್ದು ಹೋಗಿ ಈಗ ಮತ್ತೆ ಬೆಳೀತಾ ಇದೆ ಬೌದ್ಧ ಧರ್ಮ. ಹಾಗಾಗಿ ಅವಕ್ಕೆಲ್ಲ ಪ್ರಾಮುಖ್ಯತೆ ಕೊಡಬೇಕಾಗಿಲ್ಲ. ಬುದ್ಧನ ಕಾಲದಲ್ಲಿ ಮಹಿಳೆಯರು ಬಹಳ ಸ್ವಾತಂತ್ರ್ಯದಿಂದ ಸಮಾನತೆಯಿಂದ ಬದುಕಿದರು. ಎಲ್ಲ ಹಕ್ಕುಗಳು, ಬಾಧ್ಯತೆಗಳು ಮತ್ತು ಎಲ್ಲವೂ ಇದ್ದವು. ಆಸ್ತಿ ಹಕ್ಕಿತ್ತು, ಎಲ್ಲ ಥರದ ಅನುಕೂಲಗಳನ್ನು ಪಡ್ಕೊಂಡಿದ್ದರು. ಒಂದು ಸಮಾಜವನ್ನು ಸ್ವಸ್ಥವಾಗಿ ಮಾಡಿದ್ರು ಬುದ್ಧರು ಅಂತ. ಅದಕ್ಕೆ ತಂಡೋಪತಂಡವಾಗಿ ಬೌದ್ಧರ ಧರ್ಮಕ್ಕೆ ಆವಾಗ ಅಂಟ್ಕೊಂಡು ಹೋಗ್ತಾಯಿದ್ರು. ಇಡೀ ಭಾರತವೇ 3ನೇ 2 ಭಾಗ ಬೌದ್ಧ ಧರ್ಮ ಇತ್ತು ಇಲ್ಲಿ ಅಂತ ಒಂದು ಇದೆ
ಹ್ಮ್ ಸದ್ಯಕ್ಕಂತೂ ಪ್ರಪಂಚದ ಎಲ್ಲ ಕಡೆಗಳಲ್ಲಿ ಬೌದ್ಧ ಧರ್ಮ, ಅದ್ರ ಬಗ್ಗೆ ಅನುಯಾಯಿಗಳು ಮತ್ತು ಅದನ್ನು ಅನುಸರಿಸುವಂಥ ಜನ ಕೂಡ ಇದ್ದಾರೆ.
ಎಲ್ಲ ಕಡೆಯಲ್ಲಿ. ಹೌದು, ಜಾಸ್ತಿ ಆಗ್ತಾಯಿದೆ. ಒಂದು ವೈಜ್ಞಾನಿಕ ಧರ್ಮ ಅಂತ ಹೆಸರು ಮಾಡಿದೆ ಈಗ.
ಹ್ಮ್
ಅದರಲ್ಲಿ ಮೂಢನಂಬಿಕೆಗಳಿಲ್ಲ, ಏನಿದ್ರೂ ನೈತಿಕ ನೆಲೆಯ ಮೇಲೆ ಉಂಟಾಗಿರುವ ಧರ್ಮ ಇದು.
ಹ್ಮ್
ಇಲ್ಲಿ ಏನಿದ್ದು ಒಂದಷ್ಟು ಮಾರಲ್ಸ್ನ ಫಾಲೋ ಮಾಡಬೇಕು. ಎಲ್ಲವೂ ಅಷ್ಟೇ, ಒಂದು ಪಂಚಶೀಲಗಳು, ಶೀಲಗಳು ಮುಖ್ಯ ಇಲ್ಲಿ.
ದಾನ, ಶೀಲ, ಭಾವನ ಅನ್ನೋದು ಈ ಧರ್ಮದ ಮೂಲ ಇದು ತತ್ವಗಳು.
ಹ್ಮ್. ಹ್ಮ್.
ಅಂದರೆ ದಾನ ಮಾಡೋದು ಒಂದು, ಶೀಲವನ್ನು ಪಾಲನೆ ಮಾಡೋದು, ಪಂಚಶೀಲಗಳು ಅಂತೀವಿ.
ಹ್ಮ್. ಹ್ಮ್.
ಕೊಲೆ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಕಾಮಾಚಾರ ಇದನ್ನು ಮಾಡಬಾರ್ದು, ಕೆಟ್ಟದಾಗಿ ಮಾಡಬಾರ್ದು, ಮತ್ತು ಅನ್ಯರಿಂದ ಏನು ಪಡ್ಕೋಬಾರ್ದು, ಲಂಚ ವಗೈರೆ ಮಾಡಬಾರ್ದು, ಮತ್ತು ಮಾದಕ ವಸ್ತುಗಳನ್ನು ಸೇವನೆ ಮಾಡಬಾರ್ದು. ಈ ರೀತಿಯ ಶೀಲಗಳನ್ನು ಪಾಲಿಸಬೇಕು.
ಹ್ಮ್.
ಮತ್ತು ಭಾವನಾ ಅಂದರೆ ಮೆಡಿಟೇಷನ್, ಧ್ಯಾನ ಮಾಡಬೇಕು.
ಹ್ಮ್. ಹ್ಮ್.
ಧ್ಯಾನ ಮಾಡೋದು ಈ ತತ್ವಗಳ ಮೇಲೆ, ನೈತಿಕತೆಯ ಮೇಲೆ ನಿಂತಿದೆ ಹೊರತು ಯಾವುದೇ ಆಚರಣೆಯಾಗಲಿ ಗೊಡ್ಡು ನಂಬಿಕೆಗಳಾಗಲಿ ಇಲ್ಲ. ಸೊ ಹಾಗಾಗಿ ಇದನ್ನು ವೈಜ್ಞಾನಿಕ ಧರ್ಮ, ವೈಚಾರಿಕವಾದ ಧರ್ಮ ಅಂದ್ಬಿಟ್ಟು ಇಡೀ ಪ್ರಪಂಚದಲ್ಲಿ ಧರ್ಮ ಯಾವುದೇ ಇರಲಿ ಇದನ್ನು ಬುದ್ಧನನ್ನು ಫಾಲೋ ಮಾಡ್ತಾರೆ, ಧ್ಯಾನ ಫಾಲೋ ಮಾಡ್ತಾರೆ.
ಹ್ಮ್. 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 ಹ್ಮ್.
ವಿಪಸ್ಸನ ಧ್ಯಾನ ಅಂತ ಕೇಳಿರಬೇಕು.
ಹೌದು.
ಅದಕ್ಕೆ ಎಲ್ಲರೂ ಹೋಗ್ತಾರೆ, ಎಲ್ಲರೂ ಹೋಗಿ ತಮ್ಮ ಮನಸ್ಸನ್ನು ಸಮಾಧಾನ ಪಡಿಸ್ಕೊಳ್ಳೋಕ್ಕೆ ಹೋಗ್ತಾರೆ.
ಹ್ಮ್.
ಸೊ ಮನಸ್ಸನ್ನೊಂದು ಟ್ರೈನ್ ಮಾಡುತ್ತೆ ಅದು. ಸೊ ಅದು ಎಲ್ಲ ಧರ್ಮಗಳವರು ಕೂಡ ವಿಪಸ್ಸನ ಧ್ಯಾನಕ್ಕೆ ಅವ್ರು ಬುದ್ಧಿಸ್ಟ್ ಆಗಲೇಬೇಕು ಅಂತೇನಿಲ್ಲ.
ಹೌದು. ಪ್ರತಿ ಮನುಷ್ಯ ಅವನು ಯಾವುದೇ ಧರ್ಮ ಪಾಲಿಸಿದ್ರೂ ಕೂಡ ನೆಮ್ಮದಿಯಾಗಿರಬೇಕು ಅನ್ನೋದು ಮುಖ್ಯ.
ಹ್ಞೂ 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 ನೆಮ್ಮದಿ ಮುಖ್ಯ. ಅದನ್ನು ಅರಸ್ಕೊಂಡು ಆ ಧ್ಯಾನಕ್ಕೆ ಹೋಗೋರು ಭಾಳ ಜನ ವಿಶ್ವದಾದ್ಯಂತ ಇದೆ ವಿಪಸ್ಸನ ಮೆಡಿಟೇಷನ್ ಸೆಂಟರ್ಸ್.
ಹ್ಮ್ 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 ಹ್ಮ್. ಆಗಲಿ ಸರ್, ಬಹಳ ಸಂತೋಷ.
ಹಾಂ
ಬುದ್ಧ ಪೂರ್ಣಿಮೆಯ ಈ ಸಂದರ್ಭದಲ್ಲಿ ಬುದ್ಧ ಮತ್ತು ಮಹಿಳೆ, ಬೌದ್ಧ ಧರ್ಮ ಮತ್ತು ಮಹಿಳೆಯರು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಯಿತು.
ಹ್ಞೂ
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿ ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ತಮಗೂ ಧನ್ಯವಾದಗಳು, ಕೇಳುಗರಿಗೆಲ್ಲರಿಗೂ ಧನ್ಯವಾದಗಳು ಮೇಡಮ್.
ಇದುವರೆಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ಹಿರಿಯ ಕವಿ, ಸಂಸ್ಕೃತಿ ಚಿಂತಕರು ಮತ್ತು ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡೆದುಕೊಂಡವರಾದ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು. ಕಾರ್ಯಕ್ರಮ ಪ್ರಸ್ತುತಿ ಚಂದು. ಇದು akashvanibengaluru ಕೇಂದ್ರದ ಕೊಡುಗೆ.